ನೋಡಿ ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಹಿಂದಿನ ಕಾಲದಲ್ಲಿ 21 ಗಣಪತಿನ ಎಲ್ಲ ವೀಕ್ಷಣೆ ಮಾಡೋಕ್ಕೆ ಎಲ್ಲ ಬೀದಿಗಳಿಗೂ ಸಹ ಹೋಗ್ತಾಯಿದ್ರು. ಅದನ್ನು ನಾವು ಈ ವಿಡಿಯೋದಲ್ಲಿ 21 ಗಣಪತಿಯನ್ನು ನಿಮಗೆ ತೋರ್ಸೋಕ್ಕೋಸ್ಕರ 21 ಸ್ಥಳಗಳಿಗೆ ಹೋಗ್ತಾ ಇದ್ದೀವಿ. ಅದು ಯಾವ ಬೀದಿ, ಏನೇನು ವಿಶೇಷವಾದ ಕಾರ್ಯಕ್ರಮಗಳಿದೆ ಅನ್ನೋದನ್ನು ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಾವು ಹೊಸಬೀದಿಯಲ್ಲಿರುವಂಥ ಶ್ರೀ ವರಸಿದ್ಧಿ ವಿನಾಯಕ ಆ ಜಾಗಕ್ಕೆ ಬಂದಿದ್ದೀವಿ. ಇವರು ಸುಮಾರು 38 ವರ್ಷದಿಂದನೂ ಈ ಗಣಪತಿ ಇಲ್ಲಿ ಇಟ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಯುವಕರಂತೂ ಪ್ರತಿ ಒಂದೊಂದು ದಿನಕ್ಕೂ ಒಂದೊಂದು ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮಾಡ್ತಾರೆ. ಇದೇ 30ನೇ ತಾರೀಕು ಆಹಾರ ಮೇಳ. ನೀವು ತಮಿಳ್ನಾಡಲ್ಲಿ ಇರುವಂಥದ್ದು ಇರ್ಬೋದು, ಆಂಧ್ರದಲ್ಲಿ ಇರುವಂಥದ್ದು ಇರ್ಬೋದು, ಇನ್ನೂ ಹಲವಾರು ಯಾವುದೇ ಬೇರೆ ಕಡೆಯಿಂದ ತರದೆ ಮನೆಯಲ್ಲೇ ಮಾಡಿ ನೈಸರ್ಗಿಕವಾಗಿ ಆಹಾರನ ಇಲ್ಲಿ ಆಹಾರ ಮೇಳ ಇಟ್ಕೊಂಡಿದ್ದಾರೆ. ಎಲ್ಲರೂ ಬಂದು ವೀಕ್ಷಣೆ ಮಾಡಿ. ನಾವು ಮೊಟ್ಟ ಮೊದಲು ನಿಮ್ಗೆ ತೋರಿಸ್ತಾ ಇರೋದು ನಮ್ಮ ಹೊಸಬೀದಿ ಗಣಪತಿ.
ಹೊಸಬೀದಿಯ ಜನತೆ ವರಸಿದ್ಧಿ ವಿನಾಯಕ ಯುವಕ ಸಂಘದಿಂದ 9 ಅಡಿ ಗಣೇಶನನ್ನು ಈ ದಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮಹಾಮಂಗಳಾರತಿ ನಡೀತು. ನಾಳೆಗೆ 28ನೇ ತಾರೀಕು ಗುರುವಾರ ಆಟೋಟ ಸ್ಪರ್ಧೆಗಳು ನಡೆಯುತ್ತೆ. 29ನೇ ತಾರೀಕು ಶುಕ್ರವಾರ ನೃತ್ಯ ಕಾರ್ಯಕ್ರಮ ಕಲಾ ಚಿಗುರು ತಂಡ ಹೊಸಬೀದಿಯ ಮಕ್ಕಳಿಂದ. 30ನೇ ತಾರೀಕು ಶನಿವಾರ ಆಹಾರ ಮೇಳ ಇರುತ್ತೆ. 31ನೇ ತಾರೀಕು ಭಾನುವಾರ ರಂಗೋಲಿ ಸ್ಪರ್ಧೆ ಹಾಗೂ ಸ್ಪರ್ಧೆಗಳು ಹಾಗೂ ಗಣಪತಿ ವಿಸರ್ಜನೆ, ಪ್ರಸಾದ ವಿನಿಯೋಗ ಇರುತ್ತದೆ.
ನೋಡಿ ಸ್ನೇಹಿತರೆ, ಎರಡನೇದಾಗಿ ನಾವು ಕೋಡಿ ಬೀದಿಗೆ ಬಂದಿದ್ದೀವಿ. ಅವ್ರ ಮುಖ್ಯಸ್ಥರು ಮಾತಾಡ್ತಾರೆ.
ನಮಸ್ಕಾರ. ಕೊಳ್ಳೇಗಾಲ ಸಮಸ್ತ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಈ ವರ್ಷ 35ನೇ ವರ್ಷದ ಗೌರಿ ಗಣೇಶ ಹಬ್ಬನ ಆಚರಿಸ್ತಾ ಇದ್ದೀವಿ. ಕೊಳ್ಳೇಗಾಲದಲ್ಲಿ ಸತತವಾಗಿ 35ನೇ ವರ್ಷ ಏನು ವಿಘ್ನವಿಲ್ಲದೆ, ಕುಂದು ಕೊರತೆ ಇಲ್ಲದೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಕೋಡಿ ಬೀದಿ ಜನತೆ ಸಹಕಾರ, ಅಭಿಮಾನ, ಆಶೀರ್ವಾದ ಹಾಗೂ ಬಾಸಿಯಣ್ಣ ಅವ್ರು ಬಂದಿದ್ದಾರೆ ನಮ್ಮ ಪರವಾಗಿ. ಎಲ್ಲರೂ ಎಲ್ಲೆಲ್ಲಿ ಕುಂಡಿಸ್ತಾರೆ ಅಲ್ಲಿ ಹೋಗಿ ವೀಕ್ಷಣೆ ಮಾಡಿ, ವಿಡಿಯೋ ಮಾಡಿ ಎಲ್ಲನೂ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಹೃತ್ಪೂರ್ವಕ ಧನ್ಯವಾದಗಳು. ನಿಮಗೂ ದೇವರು ಒಳ್ಳೆಯ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ನೋಡಿ ಸ್ನೇಹಿತರೆ, ಈ ಮೂರನೇದಾಗಿ ನಾವು ಮುನೇಶ್ವರ ಗುಡಿ ಬೀದಿ ಸಿದ್ಧಿವಿನಾಯಕ ಭಕ್ತ ಮಂಡಳಿ ಹತ್ರ ಬಂದಿದ್ದೀವಿ. ಇದೇ ಶುಕ್ರವಾರ ಅನ್ನದಾನ ಇಟ್ಕೊಂಡಿದ್ದಾರೆ ಮತ್ತು 25 ವರ್ಷಗಳಿಂದ ತುಂಬ ವಿಜೃಂಭಣೆಯಿಂದ ಗಣಪತಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಮುಖ್ಯಸ್ಥರು ಕಿಟ್ಟಣ್ಣ ಅವರು. ಈ ಗಣಪತಿ ಹೆಂಗೆ ಅಂತಂದರೆ ನೀವು ಏನೇ ಬೇಡ್ಕೊಂಡ್ರೂ ನೆರವೇರುತ್ತೆ ಅನ್ನೋದು ಒಂದು ಐದಿಕ ಇದೆ. ಮತ್ತು ಇಲ್ಲಿ ವಿಶೇಷವಾಗಿ ಸ್ವಯಂ ಲಿಂಗು ಮುನೇಶ್ವರನ ದೇವಸ್ಥಾನ ಪಕ್ಕದಲ್ಲೇ ಈ ಗಣಪತಿಯನ್ನು ಇಡ್ತಾರೆ. ಬಂದು ನೀವು ವೀಕ್ಷಣೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ನಮ್ಮ ಬಾಸಿಯವರು 21 ಗಣೇಶವನ್ನು ಪ್ರದಕ್ಷಿಣೆ ಮಾಡಿ ಎಲ್ಲದರ ಒಂದು ಗಣಪತಿಯನ್ನು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದಾರೆ. ಇದು ನಮ್ಮದು 4ನೇ ಗಣಪತಿ. ನಮ್ಮದು ಕೊಳ್ಳೇಗಾಲದ ಗರಡಿ ಬೀದಿಯಲ್ಲಿರ್ತಕ್ಕಂತಹ ವಿಘ್ನೇಶ್ವರ ಸೇವಾ ಸಮಿತಿಯವರ ಒಂದು ಗಣಪತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಗಣಪತಿ ಪುಟ್ಟದಾಗಿರುತ್ತೆ. ಇಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಅದ್ಭುತವಾಗಿರುತ್ತೆ ಮತ್ತು ವಿಶೇಷವಾಗಿರುತ್ತೆ. ಇದು ನಾವು ಕಳೆದ 28 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ವಿ. ಇದು 28ನೇ ವರ್ಷದ ಒಂದು ವಾರ್ಷಿಕೋತ್ಸವ ಗರಡಿ ಬೀದಿಯಲ್ಲಿ ಕೊಳ್ಳೇಗಾಲದಲ್ಲಿ. 5 ದಿವಸಗಳ ಕಾಲ ಈ ವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಮೊದಲನೇ ದಿವಸ ಎಲ್ಲರೂ ಸಾಮೂಹಿಕವಾಗಿ ಒಂದು ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ನಾಳೆಯಿಂದ ವಿಶೇಷವಾದ ಕಾರ್ಯಕ್ರಮಗಳು ಶುರುವಾಗುತ್ತೆ. ನಾಳೆಯಿಂದ ಮಕ್ಕಳಿಂದ ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮಗಳು ಹಾಗೂ ನಾಳಿದ್ದು ಅಂದರೆ ಎರಡನೇ ದಿವಸ ದೀಪಗಳ ಪೂಜೆ ವಿಶೇಷವಾದಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಗುರುಗಳ ಸಮ್ಮುಖದಲ್ಲಿ ನಡೆಯುತ್ತೆ. ಎಲ್ಲ ಬೀದಿಯ ಮಹಿಳೆಯರು ಅದರಲ್ಲಿ ಭಾಗವಹಿಸ್ತಾರೆ. ಅದಾದ ನಂತರ ಶನಿವಾರ 4ನೇ ದಿವಸ ಮಕ್ಕಳಿಂದ ವಿಶೇಷವಾದ ಆಟೋಟ ಸ್ಪರ್ಧೆಗಳಿರುತ್ತೆ. ಮಕ್ಕಳಿಗೆ ಒಂದು ವಿಶೇಷವಾದ ವೇದಿಕೆಯನ್ನು ಕಲ್ಪಿಸೋದಕ್ಕೋಸ್ಕರ ಹಿರಿಯರು, ನಮ್ಮ ಬೀದಿಯ ಮಹಿಳೆಯರು ಅದು ಮಕ್ಕಳಿಗಾಗಿ ಒಂದು ವಿಶೇಷವಾದ ಆಟೋಟ ಸ್ಪರ್ಧೆಗಳ ಒಂದು ಕಾರ್ಯಕ್ರಮ ಇರುತ್ತೆ. ಕೊನೆಯ ದಿವಸ ಅಂದರೆ ಭಾನುವಾರ ಗಣಪತಿಯನ್ನು ನಿರ್ಮಾಲ್ಯ ಮಾಡ್ತೀವಿ. ಅಂದರೆ ವಿಸರ್ಜನೆ ಮಾಡುವ ಒಂದು ಸಮಯದಲ್ಲಿ ಕಾವೇರಿಯ ತಟದಲ್ಲಿ ಗಣಪತಿಯ ಒಂದು ಅದ್ಧೂರಿಯಾಗಿ ಒಂದು ಮೆರವಣಿಗೆ ಸಮೇತ ಗಣಪತಿಯನ್ನು ವಿಸರ್ಜನೆ ಮಾಡಿ ನಂತರ ಎಲ್ಲರಿಗೂ ವಿಶೇಷವಾಗಿ ಅನ್ನದಾನವನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಕಾರ್ಯಕ್ರಮಗಳದ್ದು ಕಳೆದ 28 ವರ್ಷಗಳಿಂದ ತುಂಬ ಅದ್ಭುತವಾಗಿ ಮೂಡ್ಕೊಂಡು ಬರ್ತಾ ಇದೆ. ಇದಕ್ಕೆಲ್ಲ ನಮ್ಮ ಬೀದಿಯವರ ನಾಗರಿಕರ ಎಲ್ಲರ ಸಹಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇದೆ. ವಿಘ್ನ ವಿನಾಯಕ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಗೌರಿ ಗಣೇಶೋತ್ಸವದ ಶುಭಾಶಯಗಳ ಮತ್ತೊಂದು ಸಾರಿ ತಿಳಿಸ್ತಾ, ನಾನು ನಿಮ್ಮ ಪ್ರೀತಿಯ ಷಣ್ಮುಖ ಸಜ್ಜ, ನಾನೊಬ್ಬ ಮ್ಯೂಸಿಕ್ ಆರ್ಟಿಸ್ಟ್, ನಾನು ಇದರಲ್ಲಿ ತೊಡಗಿಸ್ಕೊಂಡಿದ್ದೀನಿ. ನಮಸ್ಕಾರ.
ನೋಡಿ ಸ್ನೇಹಿತರೆ, ಈಗ ನಾವು ಐದನೇದಾಗಿ ಬಂದಿರುವಂಥ ಸ್ಥಳ ಬಂದು ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಸುಮಾರು 4 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದೇ ಶನಿವಾರ ಅನ್ನದ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರ ಬಗ್ಗೆ ನಮ್ಮ ಪುರೋಹಿತರು 4 ಮಾತಾಡ್ತಾರೆ.
ಎಲ್ಲರೂ ನಮಸ್ಕಾರ. ಶ್ರೀ ವಿಶಾಲಾಕ್ಷಿ ಸಮೇತ ಕಾಶಿವಿಶ್ವನಾಥ ದೇವಸ್ಥಾನ ಇದು. ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಶನಿವಾರ ಎಲ್ಲರಿಗೂ ಅನ್ನದಾಸೋಹ ಇರುತ್ತೆ. ಎಲ್ಲರೂ ಭಕ್ತಾದಿಗಳು ಬನ್ನಿ, ಸಹಕರಿಸಿ, ದೇವರ ಕೃಪೆಗೆ ಪಾತ್ರರಾಗಿ.
ಈಗ ನಾವು ಆರನೇದಾಗಿ ಬಂದಿರುವಂಥ ಗಣಪತಿ ತುಂಬ ವಿಶೇಷ. ಅಪ್ಪು ಹೆಸರಲ್ಲಿ ಶ್ರೀ ಅಪ್ಪು ಬಾಲ ಗಣಪತಿ ಸಂಘ ಅಂತ ಅಂದ್ಬಿಟ್ಟು ಒಂದು ಮಾಡ್ಕೊಂಡಿದ್ದಾರೆ. ತುಂಬ ವಿಶೇಷವಾಗಿ ಮೂರನೇ ಪ್ರತಿ ಅಂದರೆ ಈಗ ಮೂರನೇ ವರ್ಷ ಅವ್ರು ಇಟ್ಟಿರೋದು. 3 ವರ್ಷಗಳಿಂದ ತುಂಬ ವಿಶೇಷವಾಗಿ ಭಕ್ತಿಗೀತೆಗಳು ಮತ್ತು ಮಕ್ಕಳಿಗೆ ತುಂಬ ಅಂದರೆ ಸ್ಪೋರ್ಟ್ಸ್ಗಳಿರ್ಬೋದು, ತುಂಬ ವಿಶೇಷವಾಗಿ ಮಾಡ್ಕೊಬರ್ತಿದ್ದಾರೆ. ಇದರ ವಿಶೇಷ ಏನು ಅಂತಂದ್ರೆ ಅಪ್ಪು ಹೆಸರಲ್ಲಿ ಇವರು 3 ವರ್ಷದಿಂದ ಗಣಪತಿಯನ್ನು ಇಟ್ಕೊ ಬರ್ತಾ ಇದ್ದಾರೆ. ನಮ್ಮ ಇದೇ ಸುಬ್ರಹ್ಮಣ್ಯ ಟೆಂಪಲಲ್ಲಿ ಪ್ರತಿ ಒಂದೊಂದು ದಿನವೂ ಒಂದೊಂದು ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಶ್ರೀ ಗಣೇಶಾಯ ನಮಃ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಗೂಗೆವಾಡ ಬೀದಿ, ದೇವಾಂಗಪೇಟೆ, ಕೊಳ್ಳೇಗಾಲದಲ್ಲಿ ಇಟ್ಟಿರುವ ಶ್ರೀ ಬಾಲ ಅಪ್ಪು ಬಾಲಗಣಪತಿ ಯುವಕ ಸಂಘದಿಂದ ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಇದು ಸತತವಾಗಿ 3ನೇ ವರ್ಷ ಇಟ್ಟು ಮಾಡ್ತಿರೋದು. ಎಲ್ಲ ಇಲ್ಲಿ ಮುಖ್ಯವಾಗಿ ಪುಟ್ಟ ಮಕ್ಕಳೇ ಸೇರಿ ಇದು ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ರಂಗೋಲಿ ಸ್ಪರ್ಧೆ, ಭಕ್ತಿಗೀತೆಗಳು ಎಲ್ಲ ರೀತಿ ಆಗುತ್ತೆ. ಹಾಗೂ ಗಣಪತಿಯನ್ನು ಸಂಪ್ರದಾಯಬದ್ಧವಾಗಿ ಇಟ್ಟು ಪೂಜೆ ಮಾಡಿ ವಿಸರ್ಜನೆಯನ್ನು ಮಾಡಲಾಗುತ್ತದೆ. ಈ ಒಂದು ಕಾರ್ಯಕ್ಕೆ ಬೀದಿಯ ಎಲ್ಲ ಜನರು ಕೂಡ ಸಹಕಾರ ನೀಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಸ್ನೇಹಿತರೆ, ನಾವು ಏಳನೇದಾಗಿ ವೀಕ್ಷಣೆ ಬಂದಿರುವಂಥ ಗಣಪತಿ ಬಂದು ಶ್ರೀ ವಿದ್ಯಾ ಗಣಪತಿ ಯುವಕರ ಸಂಘ, ಬೀರನ್ ಬೀದಿ. ಈ ಬೀದಿಯಲ್ಲೂ ಸಹ ಇದೇ 30ನೇ ತಾರೀಕು ತುಂಬ ಅದ್ಭುತವಾಗಿ ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದಾರೆ ಯುವಕರು. ಇನ್ನೂ 10 ಹಲವಾರು ಪ್ರೋಗ್ರಾಮ್ಗಳೆಲ್ಲ ತುಂಬ ವಿಶೇಷವಾಗಿ ಇಲ್ಲಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಇದೇ ನಮ್ಮ ಕೊಳ್ಳೇಗಾಲದ ಬೀರನ್ ಬೀದಿಯಲ್ಲಿ ಒಂದೊಂದು ದಿನವೂ ಒಂದೊಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನಾವು ಏಳನೇದಾಗಿ ವೀಕ್ಷಣೆ ಮಾಡೋಕ್ಕೆ ಬಂದಿರುವಂತಹದ್ದು ಬೀರನ ಬೀದಿಯಲ್ಲಿ. ಅದನ್ನು ಮಾಹಿತಿಯನ್ನು ನಮ್ಮ ದಿಲೀಪ್ ಅವರು ಮುಂದಿನ ಮಾಹಿತಿಯನ್ನು ಕೊಡ್ತಾರೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೀರನ ಬೀದಿಯಲ್ಲಿ 15 ವರ್ಷದ ಪ್ರಯುಕ್ತ ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ ಶನಿವಾರದಂದು. ಇದಕ್ಕೆ ಮುಖ್ಯವಾಗಿ ಎರಡು ವಿಶೇಷ ವ್ಯಕ್ತಿಗಳ ಆಗಮನವಾಗಲಿದೆ. ಅದನ್ನು ಏನು ಅಂತ ತಿಳ್ಕೊಬೇಕಂದ್ರೆ ದಯವಿಟ್ಟು ಮಿಸ್ ಮಾಡದೆ ಆಹಾರ ಮೇಳಕ್ಕೆ ಬನ್ನಿ. ಹಾಗೂ ಭಾನುವಾರ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ, ಮನೋರಂಜನೆ ಕಾರ್ಯಕ್ರಮ. ಇದರಲ್ಲಿ ದೊಡ್ಡವರು ಮಕ್ಕಳು ಎಲ್ಲರೂ ಸಹ ಭಾಗವಹಿಸುತ್ತಾರೆ. ಬೀರನ ಬೀದಿಯ ವತಿಯಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ನೋಡಿ ಸ್ನೇಹಿತರೆ, ನಾವು ಎಂಟನೇದಾಗಿ ವೀಕ್ಷಣೆ ಮಾಡೋಕ್ಕೆ ಬಂದಿರೋಂಥ ಗಣಪತಿ ಸಿದ್ಧಿವಿನಾಯಕ ಗೆಳೆಯರ ಬಳಗ, ಅದರ ಮಾಹಿತಿನ ಈಗ ಅವ್ರು ಕೊಡ್ತಾರೆ.
ಹಾಯ್, ನನ್ನ ಹೆಸರು ಹರಿ ಅಂತ. ಇದು ಸಂತೆಬೀದಿ ಇಂದಿರಾ ಗಾಂಧಿ ಕಾಲೋನಿ. ಸುಮಾರು 20 ವರ್ಷದಿಂದ ನಾವು ಕೂರಿಸ್ತಾ ಇದ್ದೀವಿ. ನಂದು ಇದು 18ನೇ ವರ್ಷ. ನಮ್ಮದು ಸಿದ್ಧಿವಿನಾಯಕ ಗೆಳೆಯರ ಬಳಗ ಅಂತ ಅಂದ್ಬಿಟ್ಟು ನಮ್ಮದು ಇದ್ರ ಹೆಸರು. ಅಷ್ಟೆ.
ಧನ್ಯವಾದ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಒಂಬತ್ತನೇದಾಗಿ ಗಣಪತಿ ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ಈಗ ಈ ಯಜಮಾನರುಗಳು ಮಾತಾಡ್ತಾರೆ, ಈ ಗಣಪತಿ ಎಷ್ಟು ವರ್ಷದಿಂದ ಇಟ್ಟಿದ್ದಾರೆ ಏನು ಅನ್ನೋದನ್ನು ಮಾಹಿತಿ ಕೊಡ್ತಾರೆ.
ನಾವು ಕೊಳ್ಳೇಗಾಲ ಪಟ್ಟಣದ 13ನೇ ವಾರ್ಡಿನ ಮೇದರ ಬೀದಿಯಲ್ಲಿ ಮೇದರ ಸಮಾಜದ ವತಿಯಿಂದ ಶ್ರೀ ಶಿವಶರಣ ಮೇದರ ಕೇತೇಶ್ವರ ಯುವಕರ ಸಂಘದ ವತಿಯಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷದಂತೆ 20 ವರ್ಷದಿಂದ 25 ವರ್ಷದಿಂದನೂ ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಸಮಾಜದ ಯುವಕ ಮಿತ್ರರು, ಯುವಕ ಹುಡುಗರು ಎಲ್ಲ ಸೇರಿ ಒಮ್ಮತದಿಂದ ಈ ವರ್ಷದಲ್ಲಿ 5 ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ದಿನ ಒಂದೊಂದು ಮನರಂಜನೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರುತ್ತಾರೆ. ಈ ಬುಧವಾರ ಗಣಪತಿನ ಕೂರಿಸುವ ದಿನ ಇಟ್ಕೊಂಡು ಭಾನುವಾರ 5ನೇ ದಿನ ಗಣಪತಿಯನ್ನು ವಿಸರ್ಜನೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಪ್ರತಿ ವರ್ಷದಂತೆ 25 ವರ್ಷದಿಂದ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ.
ನೋಡಿ ಸ್ನೇಹಿತರೆ,
ಗಣಪತಿಗೆ
ನೋಡಿ ಸ್ನೇಹಿತರೆ, ನಾವು 10ನೇದಾಗಿ ತರುಣ ಗಣಪತಿ ಯುವಕರ ಸಂಘದ ಹತ್ರ ಬಂದಿದ್ದೀವಿ. ಇವರು ಕಾರ್ಯಕ್ರಮ ಶುಕ್ರವಾರ ರಂಗೋಲಿ ಸ್ಪರ್ಧೆಯನ್ನು ಇಟ್ಕೊಂಡಿದ್ದಾರೆ. ಶನಿವಾರ ಮ್ಯೂಸಿಕಲ್ ಚೇರು ಮಕ್ಕಳಿಗೆ ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ನಮ್ಮ ಬಳೆಪೇಟೆಯಲ್ಲಿ ಇವರು ಸುಮಾರು ಒಂದು 25-30 ವರ್ಷದಿಂದನೂ ಈ ಕಾರ್ಯಕ್ರಮನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವು ನೋಡೋಕೆ ಬಂದಿರೋದು 10ನೇ ಗಣಪತಿ. ನೋಡಿ ಸ್ನೇಹಿತರೆ, ನಾವೀಗ 11ನೇದಾಗಿ ವೀಕ್ಷಣೆ ಮಾಡೋಕ್ಕೆ ಬಂದಿರೋದು ಶ್ರೀ ಬಾಲ ವಿನಾಯಕ ಯುವಕರ ಸಂಘ. ಇವರು ಈ ಶನಿವಾರ ಬಂದು ಹೋಮ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ನಮ್ಮ ಚೌಡೇಶ್ವರಿ ಗುಡಿ ಬೀದಿಯಲ್ಲಿ. ನಾವು ನೋಡೋಕೆ ಬಂದಿರೋದು 11ನೇ ಗಣಪತಿ. ಸ್ನೇಹಿತರೆ, ನಾವು 12ನೇದಾಗಿ ನೋಡೋಕೆ ಬಂದಿರೋಂಥ ಗಣಪತಿ ಸರ್ವ ಸಿದ್ಧಾಂತ ಅಪ್ಪು ಸಂಘ ಅಂತ ಯುವಕರು ಮಾಡ್ಕೊಂಡಿದ್ದಾರೆ. ನೋಡಿ ಯುವಕರು, ನಿಮ್ಮದು ಎಷ್ಟನೇ ವರ್ಷ ಅಪ್ಪ ಇದು?
4ನೇ ವರ್ಷ ಸೇರ್ಕೊಂಡು ಸರ್.
ಸುಮಾರು 4ನೇ ವರ್ಷದಿಂದನೂ ಇದು ಮಾಡ್ಕೊಬಂದು ನಾವು ನೋಡೋಕೆ ಬಂದಿರೋದು 12ನೇ ಗಣಪತಿ. ನೋಡಿ ಸ್ನೇಹಿತರೆ, ನಾವು 13ನೇ ಗಣಪತಿ ವೀಕ್ಷಣೆ ಮಾಡೋಕೆ ಬಂದಿರೋದು ಮಕ್ಕಳ ಮಹದೇಶ್ವರ ದೇವಸ್ಥಾನ ಹತ್ರ ಇರುವಂಥ. ಪ್ರತಿ ವರ್ಷವೂ ಇಲ್ಲಿ 101 ಗಣಪತಿ ಇರ್ತಾರೆ. ಇಲ್ಲಿ ವಿಶೇಷತೆನೇ ಮಕ್ಕಳ ಮಹದೇಶ್ವರ ದೇವಸ್ಥಾನದಲ್ಲಿ ಅಂದರೆ ನೋಡಿ ಇಲ್ಲೆಲ್ಲ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮಕ್ಕಳೇ ಇಲ್ಲಿರೋದು. ಇಲ್ಲಿ ನೋಡ್ಬೋದು ನೋಡಿ, ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಅದಕ್ಕೆ ಈ ದೇವಸ್ಥಾನದಲ್ಲಿ ಮಕ್ಕಳ ಮಹದೇಶ್ವರ ದೇವಸ್ಥಾನ ಅಂತ ಹೆಸರು. ನೀವು ನೋಡ್ಬೋದು ಇಲ್ಲಿ ಪುಟ್ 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 ಪುಟಾಣಿಗಳು ನೋಡ್ಬೋದು. ಎಲ್ಲ ಮಾತಾಡಪ್ಪ.
ಹಾಯ್.
ಹಲೋ.
ಹಲೋ.
ಹಾಂ, ನೋಡಿ ಇಲ್ಲಿ ಪೇರ್ ಚೊಪ್ಪನಿದೆ. ಹೆಸರೇನಪ್ಪ?
ಮಹತಿ.
ಹಾಂ.
ಮಹತಿ.
ಹಾಂ, ಎಲ್ಲರೂ ಗಣಪತಿಗೆ ಜಯನ್ನೇ. ಹಾಂ.
ಈ ಒಂದು ಪುರಾತನವಾದ ಮಕ್ಕಳ ಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ಸುಮಾರು 43 ವರ್ಷಗಳಿಂದ ಈ ಒಂದು 101 ವಿದ್ಯಾಗಣಪತಿಗಳ ಸೇವಾ ಸಮಿತಿ ಅಂತ ಯುವಕರುಗಳು ಉತ್ಸಾಹದಿಂದ ಸಂಘವನ್ನು ಕಟ್ಟಿ ಅಂದಿನಿಂದ 101 ವಿದ್ಯಾಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಉತ್ಸಾಹದಿಂದ ಯುವಕರು ಓಡಾಡ್ತಾ ಇದ್ದಾರೆ. ಅದರಂತೆ ಇಂದು ಕೂಡ ಈ ಒಂದು ವಿಶೇಷವಾದಂಥ ಗಣಪತಿಗಳನ್ನು 101 ವಿದ್ಯಾ ಗಣಪತಿಗಳನ್ನು ಪ್ರತಿಷ್ಠೆ ಮಾಡಿ ಪ್ರತಿದಿನವೂ ಕೂಡ ಭಕ್ತರ ಸಹಾಯದಿಂದ ಸೇವಾರ್ಥವನ್ನು ಮಾಡಿಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ವಾರ ಅಥವಾ 2 ವಾರ ಇರುತ್ತೆ. ಭಕ್ತಾದಿಗಳ ಉತ್ಸಾಹದ ಅಭಿಷೇಕ ಸೇವಾರ್ಥದಾರರು ಇರುವವರೆಗೂ ಕೂಡ ನಾವು ಮಾಡಿಕೊಂಡು ಒಂದು ವಾರಕ್ಕೆ ಅಥವಾ ಒಂದೂವರೆ ವಾರಕ್ಕೆ ವಿಸರ್ಜನೆ ಮಾಡುತ್ತೇವೆ.
ನೋಡಿ ಸ್ನೇಹಿತರೆ, ನಾವು 14ನೇ ಗಣಪತಿ ನೋಡೋಕೆ ಬಂದಿರೋಂಥ ಸ್ಥಳ ಬಂದು ಮಾಲ್ಕಿನಮ್ಮನ ದೇವಸ್ಥಾನ, ಶಕ್ತಿಸುತ ಯುವಕರ ಸಂಘ ಅಂತ ಸುಮಾರು 5 ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲೂ ಸಹ 5 ದಿನದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಆಗಮನ ಮಾಡಿ ಪ್ರೋಗ್ರಾಮ್ನ ಯಶಸ್ವಿಗೊಳಿಸಿ. ಧನ್ಯವಾದ. ನೋಡಿ ಸ್ನೇಹಿತರೆ, ನಾವು 15ನೇ ಗಣಪತಿ ನೋಡೋಕ್ಕೆ ಬಂದಿರೋದು ಶ್ರೀ ವೀರಾಂಜನೇಯ ಗಣಪತಿ ಅಂತ ನಮ್ಮ ನಾರಾಯಣ ಸ್ವಾಮಿ ಗುಡಿ ಬೀದಿಯಲ್ಲಿ ಇರುವಂಥ ಗಣಪತಿ. ಈ ಗಣಪತಿ ಬಂದು ಸುಮಾರು 52 ವರ್ಷ ಆಗುತ್ತೆ. ಮಧ್ಯ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ನಿಲ್ಲಿಸಿದ್ರು. ಆದರೆ ನಮ್ಮ ಕೊಳ್ಳೇಗಾಲಕ್ಕೆ ತುಂಬ ಹಳೆ ಕಾಲದಿಂದನೂ 52 ವರ್ಷದಿಂದನೂ ನಡ್ಕೊಬಂದಿರುವಂಥ ಗಣಪತಿ ನಾವೀಗ ನೋಡೋಕೆ ಬಂದಿರೋದು ಸುಮಾರು 15ನೇ ಗಣಪತಿ. ನೋಡ್ಬೋದು ಎಷ್ಟು ದೊಡ್ಡದಾಗಿ ಗಣಪತಿಯನ್ನು ಇವ್ರು ಇಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ನಾವು 16ನೇ ಗಣಪತಿ ನೋಡೋಕೆ ಬಂದಿರೋದು ವಿನಾಯಕ ಗುಡಿ ಬೀದಿ ಸಿದ್ಧಿ ವಿನಾಯಕ ಗೆಳೆಯರ ಬಳಗ ಅಂತ. ಇವರು ಸುಮಾರು 15 ವರ್ಷದಿಂದನೂ ಇಟ್ಕೊಬಂದಿದ್ದಾರೆ. ಎಲ್ಲ ಯುವಕರು ತುಂಬ ಖುಷಿ ಖುಷಿಯಿಂದ 15 ವರ್ಷದಿಂದ ಯಾವುದೇ ತೊಂದರೆಗಳಿಲ್ಲದೆ ತುಂಬ ಜಾಲಿಯಾಗಿ ಈ ಗಣಪತಿನ ಇಟ್ಕೊಬಂದಿದ್ದಾರೆ ಸ್ನೇಹಿತರೆ. ನಾವು ಇವಾಗ ನೋಡೋಕೆ ಬಂದಿರೋದು 16ನೇ ಗಣಪತಿ.
ಸಿದ್ಧಿ ವಿನಾಯಕನಿಗೆ, ಸಿದ್ಧಿ ವಿನಾಯಕನಿಗೆ, ಸಿದ್ಧಿ ವಿನಾಯಕನಿಗೆ.
ನಾವು 21 ಗಣಪತಿಯಲ್ಲಿ 17ನೇ ಗಣಪತಿ ನಾವು ಈಗ ಬಂದಿದ್ದೀವಿ. ಸುಮಾರು 41 ವರ್ಷದಿಂದನೂ ಈ ಗಣಪತಿಯನ್ನು ನಾವು ಈ ಗೆಳೆಯರ ಬಳಗ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ನಿಮ್ಮ ಸಂಘದ ಹೆಸರು?
ಗೌರಿಪುತ್ರ ವಿನಾಯಕರ ಗೆಳೆಯರ ಬಳಗ ಅಂತ.
ಎಷ್ಟು ವರ್ಷ ಆಯ್ತಿದು?
ಇದು 41ನೇ ವರ್ಷ.
ಸ್ನೇಹಿತರೆ, ನಾವು ಈಗ ಬಂದಿರೋದು 17ನೇ ಗಣಪತಿ. ಸುಮಾರು 41 ವರ್ಷದಿಂದನೂ ಈ ಗಣಪತಿಯನ್ನು ಇಲ್ಲಿ ಕೂರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರೋಗ್ರಾಮ್ ಏನಾದ್ರು ಇದೆಯಾ ನಿಮ್ಮದು?
ಪ್ರೋಗ್ರಾಮ್ ಏನಿಲ್ಲ, ಮೊದಲೆಲ್ಲ ಮಾಡ್ತಿದ್ರು. ಇವಾಗ ಹುಡುಗರುಗಳೆಲ್ಲ ಕೆಲಸಕ್ಕೆ ಹೋಗೋದ್ರಿಂದ ಪ್ರೋಗ್ರಾಮ್ಗಳೇನು ಮಾಡ್ತಾ ಇಲ್ಲ.
ಹಾಂ, ಬರೀ 5ನೇ ತಾರೀಕು
ಇಲ್ಲ, ಭಾನುವಾರ 31ನೇ ತಾರೀಕು. 31ನೇ ತಾರೀಕು ಮೆರವಣಿಗೆ ಮುಖಾಂತರ ಎಲ್ಲ ಡೊಳ್ಳು ಮತ್ತು ಲಿಂಗದಿರ ಎಲ್ಲರನ್ನೂ ಕರೆಸಿ ಮೆರವಣಿಗೆ ಮುಖಾಂತರ ಬಿಡೋದು.
ಮೆರವಣಿಗೆ ಜೋರಾಗಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ.
ಮೆರವಣಿಗೆ ಜೋರಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಓಕೆ.
31ನೇ ತಾರೀಕು ಸ್ನೇಹಿತರೆ, ತುಂಬ ವಿಜೃಂಭಣೆಯಿಂದ ಮೆರವಣಿಗೆ ಇರುತ್ತೆ. ನೀವು ಬಂದು ವೀಕ್ಷಣೆ ಮಾಡಿ. ಧನ್ಯವಾದ. ಸ್ನೇಹಿತರೆ, ನಾವು 18ನೇದಾಗಿ ನೋಡೋಕೆ ಬಂದಿರುವಂಥ ಗಣಪತಿ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಹತ್ರ ಇರುವ ಶ್ರೀ ಸಿದ್ಧಿ ವಿನಾಯಕ ಯುವಕರ ಸಂಘ ಅಂತ. ಎಷ್ಟನೇ ವರ್ಷ ಸರ್ ನಿಮ್ಮದು?
21 ವರ್ಷ ಸರ್.
21 ವರ್ಷನಾ? ಪ್ರೋಗ್ರಾಮ್ ಏನಾರು ಇದೆಯಾ?
ಪ್ರೋಗ್ರಾಮು ಶನಿವಾರ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಅದೊಂದು ಮಾಡ್ಕೊಂಡಿದ್ದೆ ಅಷ್ಟೇ.
ಅಷ್ಟೇನಾ? ಶನಿವಾರ ಇಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಬಂದು ನೀವು ವೀಕ್ಷಣೆ ಮಾಡಿ. ನೋಡಿ ಸ್ನೇಹಿತರೆ, ನಾವು ಇವಾಗ ಬಂದಿರೋದು 19ನೇ ಗಣಪತಿ ನೋಡೋಕೆ ಬಂದಿರೋದು. ಮಂಜುನಾಥ್ ನಗರದಲ್ಲಿ ಮೊದಲನೇ ಬೀದಿ ಹತ್ರ ಬಂದಿದ್ದೀವಿ. ಎಷ್ಟನೇ ವರ್ಷ, ಈ ಗಣಪತಿ ಹೆಸರು ಏನು ಅಂತ ಅನ್ನೋದು ನಮ್ಮ ನಾಗೇಂದ್ರ ಸರ್ ತಿಳಿಸ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮಂಜುನಾಥ್ ನಗರದ ಮೊದಲನೇ ರಸ್ತೆಯಲ್ಲಿ ನಾವು 4ನೇ ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಸಂಕಷ್ಟಹರ ಗಣಪತಿ ವತಿಯಿಂದ ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರಾದಂಥ ಭಾಸ್ಕರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಮತ್ತು ಅವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. Thank you so much.
ಸ್ನೇಹಿತರೆ, ಈಗ ನಾವು 20ನೇ ಗಣಪತಿ ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ ಮಂಜುನಾಥ್ ನಗರದಲ್ಲಿ. ಈ ಗಣಪತಿ ವಿಶೇಷತೆ ಏನು ಮತ್ತು ಏನೇನು ಕಾರ್ಯಕ್ರಮ ಅನ್ನೋದನ್ನು ನಮ್ಮ ಕುಮಾರಣ್ಣ ಅವರು ತಿಳಿಸ್ಕೊಡ್ತಾರೆ. ಮತ್ತು ಮುಂದೆ
ಎಲ್ರಿಗೂ ನಮಸ್ಕಾರ. ನಾವು ಬಾಲವಿದ್ಯಾ ಗಣಪತಿ ಭಕ್ತ ಮಂಡಳಿ, ಮಂಜುನಾಥ್ ನಗರ, ಕೊಳ್ಳೇಗಾಲ. ಇಲ್ಲಿ ನಾವು ಮಂಜುನಾಥ್ ನಗರದಲ್ಲಿ 4ನೇ ಅಡ್ಡ ರಸ್ತೆಯಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೀರಿ. ಇದು ನಾವೆಲ್ಲ ಹೈಸ್ಕೂಲ್ಗೆ ಹೋಗೋ ಸಂದರ್ಭದಲ್ಲಿ 90ರ ದಶಕದಲ್ಲಿ ಇದನ್ನು ನಾವು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಸೇರ್ಕೊಂಡು ಪ್ರಾರಂಭ ಆಗಿರೋಂಥದ್ದು. ಅವತ್ತಿಂದ ಇವತ್ತವರೆಗೂ ನಡ್ಸ್ಕೊಂಬರ್ತಾ ಇದ್ದೀರಿ. ಇವತ್ತು 32ನೇ ವಾರ್ಷಿಕೋತ್ಸವ ಸಮಾರಂಭನ ನಾವು ಈ ವರ್ಷ ಆಚರಣೆ ಮಾಡ್ತಾಯಿದ್ದೀರಿ. ಇವತ್ತು ಬೆಳಗ್ಗೆ ಗಣಪತಿ ಪ್ರತಿಷ್ಠಾಪನೆಯನ್ನು 11:30ಗೆ ಪ್ರಾರಂಭ ಮಾಡಿದ್ದೀರಿ. ನಾವು ಇದನ್ನು 5 ದಿನ, ಪ್ರತಿ ವರ್ಷವೂ 5 ದಿನ ಇಡ್ತೀರಿ. ಈ ವರ್ಷವೂ 5 ದಿನ ನಾವು ಇಡ್ತಾ ಇದ್ದೀರಿ. ಭಾನುವಾರ ಇದನ್ನು ಬೆಳಗ್ಗೆ, ಅಂದರೆ ಎಲ್ಲರೂ ಮಧ್ಯಾಹ್ನ ನಂತರ ಮಾಡಿದ್ರೆ ನಾವು ಬೆಳಗ್ಗೆ 8 ಗಂಟೆಗೆ ಗಣಪತಿ ವಿಸರ್ಜನೆ ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡ್ತೀರಿ. ಮಧ್ಯಾಹ್ನ 12:30 ಗಂಟೆಗೆ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಅದಲ್ಲದೆ ಪ್ರತಿದಿನ ಸಂಜೆ ಮಕ್ಕಳಿಂದ ವಿಶೇಷವಾದಂಥ ನಾಟ್ಯ ಕಾರ್ಯಕ್ರಮಗಳು, ಡ್ಯಾನ್ಸ್ ಕಾರ್ಯಕ್ರಮಗಳು, ಹಾಡುಗಾರಿಕೆ ಮತ್ತು ರಂಗೋಲಿ ಸ್ಪರ್ಧೆ, ಈ ಥರ ಕಾರ್ಯಕ್ರಮಗಳನ್ನ ನಾವು ಪ್ರತಿದಿನ ಸಂಜೆ ಮಕ್ಕಳಿಂದ ನಾವು ಆಚರಣೆ ಮಾಡ್ತಾಯಿದ್ದೀರಿ. ಮತ್ತು ಹಿರಿಯರಿಗೂ ಕೆಲವು ಅವರು ಖುಷಿಯಾಗಿರಲಿ ಅನ್ನೋ ಒಂದು ಇದಕ್ಕೋಸ್ಕರ ಅವ್ರಿಗೂ ಕೆಲವು ಆಟೋಟಗಳನ್ನು ಇದು ಮಾಡ್ಕೊಂಡು 5 ದಿನ ಖುಷಿ ಖುಷಿಯಾಗಿ ಗಣಪತಿನ ಕಾರ್ಯಕ್ರಮನ ಮಾಡ್ತೀರಿ. ಮತ್ತು ನಮ್ಮ ಇದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಂಜುನಾಥ್ ನಗರದಲ್ಲಿರೋಂಥ ಎಲ್ಲ ಹೆಣ್ಮಕ್ಳಾಗ್ಬೋದು, ನಮ್ಮ ಬೀದಿಲಿರೋಂಥ ಹೆಣ್ಮಕ್ಳು ಎಲ್ಲರೂ ಅವರು ಅವ್ರ ಮನೆ ಕಾರ್ಯಕ್ರಮದಲ್ಲಿ ಅವರು ಅವ್ರ ಮನೆ ಕಾರ್ಯಕ್ರಮಗಳಾದರೆ ಹೆಂಗೆ ಒಂದು ಮದುವೆ ಕಾರ್ಯಕ್ರಮ ಮನೆ ಓಪನ್ ಮಾಡ್ತಾರೆ, ಆ ಥರ 5 ದಿನ ಒಂದು ವಾರದಿಂದ ಇದ್ಕೊಂಡು ಅನ್ನದಾನನೂ ನಡೆಸ್ಕೊಟ್ಟು ಎಲ್ಲನೂ ಸಹ ಅವರೇ ಇದು ಮಾಡ್ತಾರೆ. ಇದು 32ನೇ ವರ್ಷದಿಂದ ತುಂಬ ಎಲ್ಲರ ಸಹಕಾರದಿಂದ ಸಹಾಯ ಮಾಡ್ತಾ ಇರೋದ್ರಿಂದ ತುಂಬ ಅದ್ಧೂರಿಯಾಗಿ ನಾವು ಪ್ರತಿ ವರ್ಷವೂ ನಾವು ಇದನ್ನು ಮಾಡ್ತಾಯಿದ್ದೀರಿ. ಧನ್ಯವಾದಗಳು.
ನೋಡಿ ಸ್ನೇಹಿತರೆ, ಕಟ್ಟ ಕಡೆಯದಾಗಿ 21ನೇ ಗಣಪತಿ ನಾವು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಮಂಜುನಾಥ ನಗರದ ಗಣಪತಿ ಇದು. ಇದು ಇವಾಗ ಒಂದೊಂದು ದಿನವೂ ಒಂದೊಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಇಲ್ಲಿ. ನಮ್ಮ ಈ ವರಸಿದ್ಧಿ ವಿನಾಯಕ ಭಕ್ತ ಮಂಡಳಿ ಬಂದು 34 ವರ್ಷದಿಂದನೂ ತುಂಬ ಅದ್ಧೂರಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾಳೆ ಇಲ್ಲಿ ಫುಡ್ ಫೆಸ್ಟಿವಲ್ ಅಂದರೆ ಆಹಾರ ಮೇಳವನ್ನು ಆಯೋಜನೆ ಮಾಡಿದ್ದಾರೆ ಮತ್ತು ರಂಗೋಲಿ ಸ್ಪರ್ಧೆ ನಾಳಿದ್ದಿದೆ. ಮತ್ತು ಶನಿವಾರ ಎಲ್ಲರಿಗೂ ಸಹ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ದಯವಿಟ್ಟು ಈ ಮಾಹಿತಿಯನ್ನು ಪೂರ್ತಿಯಾಗಿ ಪಡ್ಕೊಳ್ಳಿ. ನಿಮಗೆ 21 ಗಣಪತಿಯನ್ನು ಸಹ ನಿಮಗೆ ನಾನು ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಮತ್ತು ನಮ್ಮ ಮಂಜುನಾಥ ನಗರದಲ್ಲಿ 34 ವರ್ಷದಿಂದನೂ ಇದು ಮಾಡ್ಕೊಂಡು ಬಂದಿದ್ದಾರೆ. ಇದು ಕಟ್ಟ ಕಡೆಯ 21ನೇ ಗಣಪತಿ ನಾವು ವೀಕ್ಷಣೆ ಮಾಡೋಕ್ಕೆ ಬಂದಿರೋದು. ಧನ್ಯವಾದಗಳು.